ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಬೇಕು ಹಾಗೂ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕೂಡ್ಲಿಗಿಯಲ್ಲಿಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವಲಮನೆ ಮಹೇಶ್ ಮತ್ತು ಕೂಡ್ಲಿಗಿ ತಾಲೂಕು ಘಟಕದ ಅಧ್ಯಕ್ಷ ಬಾಣದ ಮಾರುತಿ, ಉಪಾಧ್ಯಕ್ಷ ಎಂಡಿ ಫಯಾಜ್, ತಾಲೂಕು ಖಜಾಂಚಿ ಹೇಮಂತ್ ಕುಮಾರ್, ಕೊಟ್ರೇಶಪ್ಪ, ಕೆ ಬಸವರಾಜ, you Nagaraja, J Marappa, ಗೋಪಾಲನಾಯಕ ಮುಂತಾದವರು ಹಾಜರಿದ್ದರು. ಅದಕ್ಕೂ ಪೂರ್ವದಲ್ಲಿ ಕೂಡ್ಲಿಗಿ ಪಟ್ಟಣದ ಚಿತಾಭಸ್ಮದಿಂದ ಆರಂಭವಾಗಿ ಮದಕರಿ ಸರ್ಕಲ್ ಮುಖಾಂತರ ತಾಲೂಕು ಕಚೇರಿಯವರೆಗೆ ಪ್ರತಿಭಟನೆ ನಡೆಸಿದರು. ನಂತರ ಸಿದ್ದರಾಮಯ್ಯ ಮತ್ತು ಮೋದಿಯವರಿಗೆ ಮನವಿ ತಲುಪಿಸುವಂತೆ ತಹಶೀಲ್ದಾರ್ ಅವರ ಮುಖಾಂತರ ಸಂದೇಶ ಕಳುಹಿಸಿದ್ರು. ವರದಿ ಜೆ ಸೊಲ್ಲೇಶ್, ಕೂಡ್ಲಿಗಿ.
ಸ್ಫೂರ್ತಿ ಕೊಡುವ ಕೊಡ್ತಕ್ಕಂಥ ಕೆಲಸ ನಮ್ಮ ರಾಜ್ಯ ಸರ್ಕಾರನು ಮಾಡಬೇಕು. ಇಲ್ಲಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಹೊರ ರಾಜ್ಯಗಳಲ್ಲೂ ಕೂಡ ಈ ಇದು ಈ ಕಾಯ್ದೆ ಇಲ್ಲ. ಹೊರ ರಾಜ್ಯಗಳಲ್ಲಿ ಹೆಚ್ಚಿನ ಬೆಲೆ ಖರೀದಿ ಮಾಡ್ತಾ ಇದ್ದಾರೆ ಮೆಕ್ಕೆಜೋಳನ. ಆಗ್ಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ಮೆಕ್ಕೆಜೋಳದಿಂದ ಸುಮಾರು ನಲವತ್ತರಿಂದ ಐವತ್ತು ಪ್ರಾಡಕ್ಟ್ ಉತ್ಪನ್ನಗಳಾಗ್ತವೆ. ಆ ಪ್ರಾಡಕ್ಟ್ಗಳಿಗೆಲ್ಲ ಲೇಬಲ್ ಹಚ್ಚಿರ್ತಾರೆ, ಫಿಕ್ಸ್ ಮಾಡಿರ್ತಾರೆ. ನಮ್ಮ ಧಾನ್ಯಗಳಿಗೆ ಮಾತ್ರ ಫಿಕ್ಸ್ ಇಲ್ಲ. ಇದು ನಮ್ಮ ರಾಜ್ಯ ಸರ್ಕಾರಗಳ ವೈಫಲ್ಯ. ಒಬ್ಬ ಸಾಮಾನ್ಯ ಪ್ರಾಡಕ್ಟ್ ಉತ್ಪನ್ನ ಮಾಡ್ತಕ್ಕಂಥ ಮಾರುಕಟ್ಟೆ ಮಾಲೀಕ ಪ್ರಾಡಕ್ಟ್ ತಯಾರು ಮಾಡಿ ಲೇಬಲ್ ಹಚ್ಚಿರ್ತಾನೆ. ನಮ್ಮ ರೈತರು ಮಾತ್ರ ಲೇಬಲ್ ಅಷ್ಟೇ ಹೆಸರು ಹೇಳಿದರೆ ಅದಕ್ಕೆ ನಮಗೆ ಕಾರ್ಯರೂಪ ಕೊಡಕ್ ಕೊಡ್ತಕ್ಕಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇಲ್ಲ. ಇದನ್ನ ಮುಂದಿನ ದಿನದಲ್ಲಿ ಮಾಡದೇ ಇದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮುಂದುವರಿತಂತ ಹೇಳ್ತಕ್ಕಂಥ ಹೇಳ್ತಕ್ಕ ಹೇಳೋದಕ್ಕೆ ನಾವು ಮುಂದೆ ಬರ್ತಾ ಇದೀವಿ. ಈಗಾಗಲೇ ಕಬ್ಬಿನ ಹೋರಾಟದಲ್ಲಿ ರೈತರು ಇದನ್ನ ಕಾರ್ಯರೂಪಕ್ಕೆ ತಂದರೆ, ಕಬ್ಬಿನ ಕಬ್ಬು ಕೇವಲ ಇಪ್ಪತ್ತೈದು ಪರ್ಸೆಂಟ್ ಬೆಳೆಗಾರರಿರೋದು ನಮ್ಮ ರಾಜ್ಯದಲ್ಲಿ, ಎಪ್ಪತ್ತೈದು ಪರ್ಸೆಂಟ್ ದ್ವಿದಳ ಧಾನ್ಯ, ಏಕದಳ ಧಾನ್ಯಗಳು ಬೆಳೀತಕ್ಕಂಥ ರೈತರು ಒಂದಕ್ಕೂ ನಿರ್ದಿಷ್ಟವಾದ ಬೆಂಬಲ ಬೆಲೆ ಘೋಷಣೆ ಮಾಡಿರೋದಲ್ದೇನೆ ಅದನ್ನ ಯಾರು ಕಾರ್ಯರೂಪಕ್ಕೆ ತಂದಿಲ್ಲ, ತರ್ತಾ ಇಲ್ಲ. ಇದು ನಮ್ಮ ರಾಜ್ಯ ಸರ್ಕಾರದ ಕೈನಲ್ಲೂ ಐತೆ. ಅವ್ರು ಘೋಷಣೆ ಮಾಡಿದರೆ ಇವರೊಂದು ಕಾಯ್ದೆ ಮಾಡಿ ನಮಗೆ ರೈತನಿಗೆ ನ್ಯಾಯಯುತವಾದ ಒಂದು ಕಾಯ್ದೆ ಜಾರಿ ಒಳಗೆ ಇದನ್ನ ರೈತರಿಗೆ ನೇರವಾಗಿ ಮುಟ್ತಕ್ಕಂಥ ಎರಡ್ ಸಾವಿರದ ನಾನ್ನೂರಿಂದ ಎರಡ್ ಸಾವಿರದ ಐನೂರನ್ನ ಮೆಕ್ಕೆಜೋಳದ ಬೆಂಬಲ ಬೆಲೆ ಸೂಚಿಸಿರೋ ಪ್ರಕಾರ ನಮಗೆ ರೈತನಿಗೆ ಅವನ್ನ ಕಂಡೀಷನ್ ಮಾಡಿ ಒಂದು ಕಾಯ್ದೆ ಮಾಡಿ ಇದನ್ನ ಕಾರ್ಯರೂಪಕ್ಕೆ ತರ್ಬೇಕಂತ ನಮ್ಮೆಲ್ಲ ರಾಜ್ಯ ರೈತ ಸಂಘದ ಒತ್ತಾಯ ರೈತ ಬಂಧುಗಳೇ.
ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದಿಂದ ಏನು ಕೂಡ್ಲಿಗಿ ತಾಲೂಕಿನಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ರೈತರು ಬಹಳ ಅವರು ಅಮಾಯಕರು. ಕೇಂದ್ರ ಸರ್ಕಾರ ಏನ್ ಕಾಯ್ದೆ ಮಾಡಿದೆ, ಅದು ಕಾನೂನು ರಚನೆ ಮಾಡಿರೋ ಇಲ್ಲ, ಇವು ಯಾವ ಗೊತ್ತಿರೋದಿಲ್ಲ. ನಮ್ಮನ್ನ ಆಳ್ತಕ್ಕಂಥ ಕೇಂದ್ರ ಸರ್ಕಾರದ ಜನಪ್ರತಿನಿಧಿಗಳು, ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳು ಭ್ರಷ್ಟ ಆಡಳಿತದಿಂದ ಇವತ್ತಿನ ದಿನ ಈರುಳ್ಳಿ ಬೆಳೆಗಾರ ಹೊಲದಲ್ಲೇ ಈರುಳ್ಳಿ ಬೆಳೆ ಪರಿಸ್ಥಿತಿ ಬಂದಿದೆ. ಅಲ್ಲಿ ಆ ಕೂಲಿ ಕೊಡ್ತಕ್ಕಂಥವ್ರಿಗೆ ಕೂಡ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಟಮಾಟೆ ಬೆಳೆದಿರ್ತಕ್ಕಂಥ ಬೆಳೆಗಾರ ಅವನು ಹೇಳಂಗಿಲ್ಲ, ಅವನು ಹೊಲದಾಗೆ ಬಿಟ್ಬಿಟ್ಟಾನೆ. ಇದನ್ನೆಲ್ಲ ನೋಡಿ ನೋಡಿಲ್ಲ ಅನ್ನೋ ರೀತಿಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಇಲ್ಲಿಂದ ಆರಿಸಿ ಹೋಗಿರ್ತಕ್ಕಂಥ ಸಂಸದರಾಗ್ಲಿ, ಇಲ್ಲಿ ವಿಧಾನಸಭೆಯಿಂದ ಆರಿಸಿ ಹೋಗಿರ್ತಕ್ಕಂಥ ಶಾಸಕರಾಗ್ಲಿ, ಸದನದಲ್ಲಿ ಕೇಂದ್ರ ಸರ್ಕಾರದ ಒಂದು ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಮಾಡಲೇಬೇಕು ಅಂತ ದೇಶದ ಪ್ರಧಾನಿ ಆಗಿರ್ಬೋದು, ಇಡೀ ಸಂಸದರಾಗಿರ್ಬೋದು, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಚರ್ಚೆ ಮಾಡದೇ ಇರುವುದರಿಂದ ಸಾಕಷ್ಟು ರೈತರು ಆತ್ಮಹತ್ಯೆ ದಾರಿ ಇಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ನೋಡ್ರಿ, ಯೋಚನೆ ಮಾಡ್ರಿ. ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಮಾಡಿದೆ. ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಒಂದು ಏನು ಇಡೀ ದೇಶದಲ್ಲಿ ರೈತರು ಬೆಳೀತಕ್ಕಂಥ ಏನು ಬೆಳೆ ಇದೆ, ಅದು ತೊಗರಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಕಬ್ಬಾಗಿರ್ಬೋದು, ಭತ್ತ ಆಗಿರ್ಬೋದು, ಇದಕ್ಕೆ ಕೇಂದ್ರ ಸರ್ಕಾರ ಒಂದು ಕನಿಷ್ಠ ಬೆಂಬಲ ಬೆಲೆ ಅಂತ ನಿಗದಿಪಡಿಸುತ್ತೆ. ಬಂಧುಗಳೇ, ಆ ಬೆಂಬಲ ಬೆಲೆ ನಿಗದಿ ಆದ ನಂತರ ನೀವೆಲ್ಲ ನೋಡಿರ್ಬೋದು. ಹೆಂಗಂದ್ರೆ ಮಾರ್ಕೆಟ್ಗೆ ಹೋಗ್ತೀರಿ, ಮಾರ್ಕೆಟ್ನಾಗ ಹೋಗಿ ಟೆಂಡರ್ ಬರೀತಾರೆ ಅಷ್ಟೇ. ಆದ್ರೆ ಮಾರ್ಕೆಟ್ನಲ್ಲಿ ಅಧ್ಯಕ್ಷರ ಹಿಂದೆ, ನಮ್ಮ ಕೂಡ್ಲಿಗೆಯಲ್ಲಿ ಅಧ್ಯಕ್ಷರ ಹಿಂದೆ ಒಂದು ಬೋರ್ಡ್ ಇರ್ತತಿ. ಆ ಬೋರ್ಡ್ ನೋಡಿರೇನಪ್ಪ ಯಾರನ್ನ ಮೆಕ್ಕೆಜೋಳ ಕೊಡೋರು? ನೋಡಿರಾ? ನೋಡಿರ ಹೇಳ್ರಿ, ಕರೆಕ್ಟ್ ಹೇಳ್ರಿ. ನೋಡಿಲ್ಲಲ್ಲ, ಅದನ್ನ ಮುಂದೆ ಸಿಗಾಕ್ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ, ಹುಚ್ಚನಹಳ್ಳಿ ಮಂಜುನಾಥ ಬಣ, ದೇವರ ಮನೆ ಮಹೇಶ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ಸಂಸತ್ ಭವನ, ನವದೆಹಲಿ. ಹಾಗೇನೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಸರಿ, ಈ ಕಡೆ ಸರಿ. ಏ, ಬ್ಯಾಕ್ ಬಾ, ಬ್ಯಾಕ್ ಬಾ.
ಮ್ಯಾಕ್ ಬಾ, ಮ್ಯಾಕ್ ಬಾ, ಮ್ಯಾಕ್ ಬಾ, ಮ್ಯಾಕ್ ಮ್ಯಾಕ್ ಬರ್ರಿ. ಮಾನ್ಯ ತಹಸೀಲ್ದಾರರು, ತಾಲೂಕು ಕಚೇರಿ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಮುಖಾಂತರ. ಮಾನ್ಯರೇ, ವಿಷಯ: ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಮತ್ತು ಕನಿಷ್ಠ ಬೆಂಬಲ ಬೆಲೆ ಕಾ- ಬೆಲೆಗೆ ಕಾಯ್ದೆಯನ್ನು ಮಾಡಲು ಒತ್ತಾಯಿಸಿ ರೈತರ ಮನವಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕೂಡ್ಲಿಗಿ ತಾಲೂಕು ಹಾಗೂ ವಿಜಯನಗರ ಜಿಲ್ಲೆಯ ರೈತರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ಕೇಳಿಕೊಳ್ಳುವುದೇನೆಂದರೆ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳವನ್ನು ಬೆಳೆಯುತ್ತಾರೆ. ಖರೀದಿ ಮಾಡುವ ಖರೀದಿದಾರರಿಲ್ಲ. ಕ್ವಿಂಟಾಲ್ ಮೆಕ್ಕೆಜೋಳ ಬೆಲೆ ಸಾವಿರದ ಐನೂರು ರೂಪಾಯಿಯಿಂದ ಸಾವಿರದ ಏಳ್ನೂರು ರೂಪಾಯಿಗಳಿಗೆ ಖರೀದಿದಾರರು ಖರೀದಿಸುತ್ತಾರೆ. ಇದರಿಂದ ರೈತರಿಗೆ ಬಹಳ ನಷ್ಟವಾಗುತ್ತದೆ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಮೆಕ್ಕೆಜೋಳದ ಖರೀದಿ ಕೇಂದ್ರ ತೆರೆದಿಲ್ಲ. ಆದರೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡುತ್ತೆ. ಇದರಿಂದ ರೈತರಿಗೆ ಪ್ರಯೋಜನ ಆಗುವುದಿಲ್ಲ. ಕೇಂದ್ರ ಸರ್ಕಾರ ಘೋಷಣೆ ಮಾಡುವ ಬೆಂಬಲ ಬೆಲೆಗೆ ಕಾನೂನಿನಲ್ಲಿ ಮಾನ್ಯತೆ ಇಲ್ಲ. ರಾಜ್ಯ ಸರ್ಕಾರ ಖರೀದಿ ಕೇಂದ್ರ ತೆರೆದು ಆವರ್ತ ನಿಧಿಯಲ್ಲಿ ಖರೀದಿ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ರಾಜ್ಯ ಸರ್ಕಾರ ಖರೀದಿ ಮಾಡುತ್ತಿಲ್ಲ. ಕೇಂದ್ರ ಸರ್ಕಾರ ಕಡೆ ಕೈ ತೋರಿಸುತ್ತಾರೆ. ಮೆಕ್ಕೆಜೋಳವನ್ನು ಸಕ್ಕರೆ ಕಾರ್ಖಾನೆ.